ಬಟ್ ಇಲ್ಲ ಅದ್ರ ಒಂದು ಸ್ವಲ್ಪ ಒಂದು ಆತಂಕ ಇರುತ್ತೆ ಅದಕ್ಕೆ ಅದಕ್ಕೇನೆ ಇಲ್ಲ ಮನೆಯಿಂದ ಹೋಗ್ತಿದೀವಲ್ಲ ಎಲ್ಲರೂ ಸ್ವಲ್ಪ ನಮ್ಮ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡ್ಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಫ್ಯಾನ್ ಅಭಿಮಾನಿಗಳು ಇಲ್ಲ ಚೂರು ಅಂತ ಒಂಥರ ಒಂದು ದುಃಖ ಇಲ್ಲ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ತರ ನಡೀತದೆ ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಗ್ಗೆ ಬಟ್ ಸ್ವಲ್ಪ ಒಂದು ಚೂರು ಎಮೋಷನ್ ಆಗೋದು ಯಾಕಂದರೆ ಒಂದು பரல்லைவ் வீக்ஸ் ஆல்மோஸ்ட் மூவத்தை ஊரின் மனித ஆச்சேர் ஆச்சை நோவி எல்லார்து விஷயம் நாட் ஒன்லி எல்லா அபிமானி அஸ்ட் எல்லா எல்லா ஸ்டார்ஸ் அபிமானிது ஆசீர்வாத நங்க அது ஹுஷி ஆக ஏ அஸொந்த கன்சர்ன் ஆமால அபவ் ஆல் எல்லா மீடியா அந்த ಪ್ರಿಂಟ್ ಮೀಡಿಯಾ ಇರ್ಬೋದು ನಾವು ತೋರಿಸಿದೊಂದು ಅಭಿಮಾನ ಇರ್ಬೋದು ಇಷ್ಟುವರೆಗೂ ಯಾರಿಗೂ ನನಗೆ ಹಿಂಗಾಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದೀನಿ ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ ಆ್ಯಂಡ್ ಅಲ್ಲಿ ಬ್ಯಾಕ್ ಜನ್ವರಿ ಟ್ವೆಂಟಿ ಫಿಫ್ತ್ ಫ್ಲೈಟ್ ಅಲ್ಲಿಂದ ಟ್ವೆಂಟಿ ಸಿಕ್ಸ್ತ್ ಇರ್ತೀನಿ ನಾನು ಎಮ್ ಪ್ರೀತಿ ಅಷ್ಟೇ ಕ್ಯಾನ್ಸರ್ದು ವಿಶೇಸ್ ಬೇಕು ಅದು ತುಂಬಾ ಆ ಪ್ರೀತಿಗೆ ಏನ್ ಕೊಟ್ಟರು ಕಮ್ಮಿನೇ ಮಿಸ್ ಮಾಡ್ಕತೀ ಎಲ್ರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ವರ್ಷ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ಮಗನ್ ಟ್ವೆಂಟಿ ಏತ್ ಯು ಐ ಐ ರಿಲೀಸ್ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಸೊ ಎರಡು ಈ ಸರ್ತಿ ಎಲ್ಲ ಕಂಡ ಸಿನಿಮಾ ಚೆನ್ನಾಗ್ ಆಗ್ತಿದೆ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲ ಸ್ಟ್ರಾಂಗ್ ಆಗಿ ಗಡಿಫೈ ಆಗುತ್ತೆ ಚೆನ್ನಾಗ್ ಆಗ್ಲಿ ವಾಪಸ್ ಬಂದ್ಮೇಲೆ ಗೀತಾ ನಾನು ಚಿಕ್ಕಮಗಳಿಗೆ ಹೋಗ್ತೇನೆ ವೇದಿತ ಮದುವೆ ಬರ್ತಾರೆ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಅದು ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಅಂಡ್ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಮಾತಾಡಿದ್ವಿ ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ನಾ ತಿಂಗ್ ಟು ಬರೀ ಜಾಲಿಯಾಗಿ ಮಾಡ್ಕೊಳ್ಳೋಣ ಇಲ್ಲ ಹೇಳು ನೀವು ಇಲ್ಲ ನೀವು ಬರ್ತೀರಾ ನೀವು ಇದೆಲ್ಲ ಏನ್ ವಿಷಯನೇ ಅಲ್ಲ ನಿಮ್ದು ಬಟ್ ಎವ್ರಿಬಡಿ ಎವ್ರಿಥಿಂಗ್ ಇಸ್ ಸೇಫ್ ಸೇಫ್ ಇದ್ರಿದೆ ಏನು ಏನ್ ಯಾರು ಭಯ ಪಡ್ಬೇಕಾದ ಇದೆಲ್ಲ ಬಟ್ ಆದ್ರೂ ಒಂದು ಸ್ಮಾಲ್ ಒಂದು ಮನ್ಸಲ್ಲೊಂದಿದೇ ಇರುತ್ತಲ್ಲ ಅದೊಂದು ಇದೆ ಅದ್ರ ನಾನು ಒಬ್ಬ ನಾರ್ಮಲ್ ಹ್ಯೂಮನ್ ಬೀಗ ಇವಾಗ ಸ್ಟಾರ್ ತರ ಏನೇ ಆಡಿದ್ರೆ ಈ ತರ ವಿಷಯ ಎಲ್ಲ ಬಂದಾಗ ಸ್ವಲ್ಪ ಒಂದು ಚೂರು ಟಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾಕಂದ್ರೆ ಇಲ್ಲಾಂದ್ರೆ ಈ ಒಂದು ಟೂ ಡೇಸ್ ತ್ರೀ ಡೇಸ್ ಏನ್ ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸ್ ಪಡೆದೀವಿ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದ್ರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಅಂಡ್ ಇವನ್ ದ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಾಗಿದೆ ಸೊ ಅದ ನಂಗೆ ಒಂದು ಒಳ್ಳೆ ಖುಷಿ ಮೇಡಮ್ ಒಂದು ಧೈರ್ಯ ಅಂಡ್ ಎಲ್ಲಾ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಒಗೊಟ್ಟು ಬನ್ನಿ ಸರ್ ಅಂತ ಶಶಿಧರ್ ಅವರು ದಿಲೀಪ್ ನನ್ನ

ನಾವ್ ಇರ್ತೇವೆ ನಮ್ಗೆ ಇರ್ದ ನಾವು ನಮ್ ಲೇಟಿಸ್ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತೀನಿ ಆಮೇಲೆ ಎಲ್ದಕ್ಕೂ ಶಿವಣ್ಣ ತುಂಬಾ ಇದಾಗ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಆದ್ಮೇಲೆ ಇದಾಗುತ್ತೆ ಅಷ್ಟೇ ಅದವೈಸ್